ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್.
ನಮಸ್ಕಾರ.
ಹೇಳಿ ಸರ್.
ಇದೊಂದು ಆಟೋ ಕಳಿಸ್ಕೊಡಿದ್ರಲ್ಲ Ape?
ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
ಸರ್ 2007.
ಓನರ್ ಎಷ್ಟಾಗಿದಾರಣ್ಣ?
Second owner.
Documents ಎಲ್ಲ ರೆಡಿ ಇದೆ ಗಾಡಿದು?
ಇಲ್ಲ ಸರ್, ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗಿದೆ.
ಅದು ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡಿ ಮಾಡಿಸ್ಕೊಡ್ತೀವಿ, ಇಲ್ಲ ಹಂಗೆ ಕೊಡಿ ಹಂಗೆ ಕೊಡ್ತೀವಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಅದು 74,000 ಕಿಲೋಮೀಟರ್ ಓಡಿದೆ.
ಇಂಜಿನ್ ಕಂಡೀಷನ್ ಗಾಡಿದು?
ಸರ್ ಚೆನ್ನಾಗೈತೆ ಅಲ್ಲ, ಹೊಸ ಟೈರು ಚೆನ್ನಾಗೈತೆ ಗಾಡಿ.
ಚೆನ್ನಾಗಿದೆ. ನ್ಯೂ ಟೈರ್ ಇದೆಯಾ?
ಹ್ಞೂ sir, new set new tyre.
Ape ಯಾವುದಿದು? Ape ಪಿಯಕಲ್ಲ?
Sir
ಯಾವ್ದು ಕಂಪ್ನಿ ಗಾಡಿದು?
Ape sir ಇದು.
Ape.
ಹ್ಞೂ.
2007 ಮಾಡಲು.
ಹ್ಞೂ, 7.
ಓಕೆ ಓಕೆ ಮೈಲೇಜ್ ಎಷ್ಟು ಬರ್ತದೆ ಇದು? 25 ಕೊಡ್ತದ?
ಮೈಲೇಜ್ 35 ಬರುತ್ತೆ ಸರ್.
35?
ಹ್ಞೂ.
ಹೌದಾ?
ಪಕ್ಕ 35 ಬರುತ್ತೆ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಬೆಂಗಳೂರು ಸರ್, ನಗರಬಾವಿ.
ನಾಗರಬಾವಿ?
ಹ್ಞೂ ಸರ್.
ಬೆಂಗಳೂರಾ? ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಸರ್ ಇದು FC insurance ಮಾಡ್ಕೊಡಿದ್ರೆ 60,000.
ಹಾಂ.
ಹಂಗೆ ಕೊಡಿದ್ರೆ 50,000.
FC insurance ಮಾಡಿಸ್ಕೊಟ್ರೆ 60,000 ಹೇಳ್ತಿದ್ದೀರಾ?
ಹ್ಞೂ.
ಏನು ಬೇಡ ಹಾಕಿ ಕುಡಿದ್ರೆ 50,000.
50,000. FC insurance ಮಾಡಕ್ಕೆ ಒಂದು 9,000 ಆಗುತ್ತೆ.
ಹಾಂ ಹಾಂ ಇದು ನೆಗೋಷಿಯಬಲ್ ಫೈನಲ್ ಇದು?
ಇಲ್ಲ ಸರ್, ನಿಮ್ಮ ಕಡೆ ಕಸ್ಟಮರ್ ಫೈನಲ್ ಸರ್ ಇದು.
ಫೈನಲ್ 50.
ಬೇರೆ ಕಸ್ಟಮರ್ಗೆ ಯಾರಿಗೂ ನಾವು 55 ಕಮ್ಮಿ ಹೇಳಿಲ್ಲ.
ಹಾಂ ಹಾಂ
ನಿಮ್ಮ ಕಡೆ ಕಸ್ಟಮರ್ ಎಲ್ಲ ಒಳ್ಳೆ ಕಸ್ಟಮರ್ಸ್ ಬರ್ತಾರಲ್ಲ, ಅದಕ್ಕೋಸ್ಕರ ಒಂದು 5,000 ಕಮ್ಮಿನೇ ಕೊಡೋಣ ಅಂತ ಹೇಳ್ತಾ ಇದ್ದೀನಿ.
ಒಂದು 5,000 ಬಿಟ್ಟು ಕೊಡ್ತಿದ್ದೀರಾ?
ಹೌದು ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಗಾಡಿ ಚೆನ್ನಾಗೈತೆ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ sir, thank you sir.
Thank you.
Thank you, thank you.